ಸೆಪ್ಟೆಂಬರ್ ಹದಿನೈದರಂದು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ನೂರ ಅರವತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಆಚರಿಸಲಾಗಿರುವಂತಹ ಇಂಜಿನಿಯರ್ಸ್ ಡೇ ಕಾರ್ಯಕ್ರಮದ ಅಂಗವಾಗಿ Association of Consulting Civil Engineers Puttur ಕೇಂದ್ರದ ವತಿಯಿಂದ ಸೆಪ್ಟೆಂಬರ್ ಹದಿನಾರರಂದು ಸಂಜೆ ನಾಲ್ಕು ಗಂಟೆಗೆ ಪುತ್ತೂರು ನಗರದಲ್ಲಿ ವಾಕ್ಥಾನ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅಸೋಸಿಯೇಷನ್ ಆಫ್ ಕೌನ್ಸಿಲಿಂಗ್ ಸಿವಿಲ್ ಇಂಜಿನಿಯರ್ನ ಪುತ್ತೂರು ಕೇಂದ್ರದ ಸದಸ್ಯ ಶಿವರಾಮ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಇಂಜಿನಿಯರ್ಸ್ ಡೇ ಅಂಗವಾಗಿ ನಡೆಯುವಂತಹ ವಾಕ್ಥಾನ್ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿಯ ಮಹಾತ್ಮ ಗಾಂಧಿ ಕಟ್ಟೆಯ ಬಳಿಯಿಂದ ಬೊಳುವಾರು ತನಕ ತೆರಳಿ ಸಮಾವೇಶಗೊಳ್ಳಲಿದೆ. ಪುತ್ತೂರು ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ರಾಜಾರಾಮ್ ಅವರು ವಾಕ್ಥಾನ್ಗೆ ಚಾಲನೆಯನ್ನ ನೀಡಲಿದ್ದಾರೆ. ಸುಮಾರು ನೂರಕ್ಕೂ ಮಿಕ್ಕಿ ಇಂಜಿನಿಯರ್ಸ್ ವಾಕ್ಥಾನ್ನಲ್ಲಿ ಭಾಗವಹಿಸಲಿದ್ದು, ಇಂಜಿನಿಯರ್ಗಳ ವೃತ್ತಿಪರ ಬದ್ಧತೆಯ ಕೆಲಸದ ಕುರಿತು ಜನರಿಗೆ ಸಾಮಾಜಿಕ ಅರಿವು ಮೂಡಿಸುವ ಉದ್ದೇಶದಿಂದ ಈ ವಾಕ್ಥಾನ್ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇಂಜಿನಿಯರ್ಸ್ ಇಲ್ಲದೆ ಜನರಿಗೆ ತಪ್ಪು ತಿಳುವಳಿಕೆ ನೀಡಿ ಮಾಡ್ತಿರುವಂತಹ ಕನ್ಸ್ಟ್ರಕ್ಷನ್ಸ್ಗಳು ಮತ್ತೆ ವೈಫಲ್ಯ ಆಗ್ತಿರುವುದು ನಡೀತಿದೆ. ಇದರ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತದೆ ಎಂದ ಇವರು, ಸಂಜೆ ಆರು ಗಂಟೆಗೆ ದರ್ಬೆ ಅಶ್ವಿನಿ ಹಾಲ್ನಲ್ಲಿ ಇಂಜಿನಿಯರ್ಸ್ ಡೇ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಸಹಾಯಕ ಕಮಿಷನರ್ ಜುಬಿನ್ ಮೊಹಪಾತ್ರ, ಅತಿಥಿಗಳಾಗಿ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕ ಅಶೋಕ್ ಕುಮಾರ್ ರೈ, ಪೂಡಾ ಸದಸ್ಯ ಕಾರ್ಯದರ್ಶಿ Abhilash, Association of Consulting Civil Engineers ರಾಷ್ಟ್ರೀಯ ಪೂರ್ವ ಕಾರ್ಯದರ್ಶಿ Vijaya Vishnumayya, Association of Consulting Civil ಇಂಜಿನಿಯರ್ಸ್ನ ಪುತ್ತೂರು ಕೇಂದ್ರದ ಅಧ್ಯಕ್ಷ ಪ್ರಮೋದ್ ಕುಮಾರ್ ಕೆಕೆ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಹಿರಿಯ ಇಂಜಿನಿಯರ್ಗಳಾಗಿರುವ ವೇಣುಗೋಪಾಲ್ ಶೆಣೈ ಮತ್ತು ನಾರಾಯಣಮಯ್ಯ ಅವರನ್ನ ಸನ್ಮಾನಿಸಲಾಗುವುದು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಸೋಸಿಯೇಷನ್ ಆಫ್ ಕೌನ್ಸಿಲಿಂಗ್ ಸಿವಿಲ್ ಇಂಜಿನಿಯರ್ಸ್ನ ಕೋಶಾಧಿಕಾರಿ ಚೇತನ್, ಸದಸ್ಯರಾದ ಪ್ರಸನ್ನ ದರ್ಬೆ, ವ್ಯವಸ್ಥಾಪಕ ಸಮಿತಿ ಸದಸ್ಯ ಚಂದ್ರಶೇಖರ್ ಆಲ್ವಾ, ಸದಸ್ಯ ಆದರ್ಶ ಉಪಸ್ಥಿತರಿದ್ದರು.
ಉದ್ದೇಶ ಅಂತ ಹೇಳಿದರೆ ನಮ್ಮ ಒಂದು ಪ್ರೊಫೆಷನಲ್ ಕಮಿಟ್ಮೆಂಟ್ ಮತ್ತು ಟುವರ್ಡ್ಸ್ ಸೇಫ್ ಸ್ಟ್ರಕ್ಚರ್ ಕನ್ಸ್ಟ್ರಕ್ಷನ್, ಇದರ ಬಗ್ಗೆ ಜನರಿಗೊಂದು, ಪಬ್ಲಿಕ್ಕಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಒಂದು ಕಾರ್ಯಕ್ರಮ. ಇತ್ತೀಚಿನ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ಬೇರೆ ಬೇರೆ ಕಾರಣಗಳಿಂದ ನಮ್ಮ ಕಟ್ಟಡಗಳು ಮತ್ತು ತಡೆಗೋಡೆಗಳು ಮುಖ್ಯವಾಗಿ ಫೇಲ್ಯೂರ್ ಆಗಿ ಅದರಿಂದ ಜೀವಹಾನಿ ಮತ್ತು ಆರ್ಥಿಕ ನಷ್ಟ ಆಗ್ತಾ ಉಂಟು. ಮುಕ್ ಮುಖ್ಯವಾಗಿ ಇದರಲ್ಲಿ ಇಂಜಿನಿಯರ್ಸ್ನ ಆಬ್ಸೆನ್ಸ್ ಎದ್ದು ಕಾಣ್ ಕಾಣ್ತದೆ. ಸೊ ಇದರ ಬಗ್ಗೆ ನಾವು ಒಂದು ಸಾಮಾಜಿಕ ಅರಿವು ಮೂಡಿಸಲಿಕ್ಕೋಸ್ಕರ ನಮ್ಮ ಈ ಒಂದು ಕಾರ್ಯಕ್ರಮ. ಇಂಜಿನಿಯರ್ಸ್ ಇಲ್ಲದೆ ಬರೀ ಏನು ಮಿಸ್ಗೈಡ್ ಮಾಡಿ ಕನ್ಸ್ಟ್ರಕ್ಷನ್ ಆಗೋದ್ರಿಂದ ಈ ವೈಫಲ್ಯಗಳಾಗ್ತದೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ. ಇದರ ಬಗ್ಗೆ ಒಂದು ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮ ನಮ್ಮ ವಾಕ್ಯಥಾನ್. ಮತ್ತು ಸಾಯಂಕಾಲ ಆರು ಗಂಟೆಗೆ ಅಶ್ವಿನಿ ಹಾಲ್ ದರ್ಬೆ, ಅಶ್ವಿನಿ ಹೋಟೆಲ್ ದರ್ಬೆಯಲ್ಲಿ ನಮ್ಮ ಇಂಜಿನಿಯರ್ಸ್ ಡೇ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಜುಬಿನ್ ಮೊಹಪಾತ್ರ ಅವರು ಒಪ್ಕೊಂಡಿದ್ದಾರೆ. ಗೆಸ್ಟ್ ಆಫ್ ಆನರ್ ಆಗಿ ನಮ್ಮ ದಕ್ಷಿಣ ಕನ್ನಡ ಎಂ ಪಿ ಬ್ರಿಜೇಶ್ ಚೌಟ ಅವರು ಬರ್ತಾರೆ. ಆಮೇಲೆ ನಮ್ಮ ಪುತ್ತೂರು ಎಮ್ ಎಲ್ ಎ ಅಶೋಕ್ ಕುಮಾರ್ ರೈ ಅವರು ಬರ್ತಾರೆ.
ಜೊತೆಗೆ town planning assistant director engineer Abhilash ಅವರು ಇರ್ತಾರೆ. ಮಂಗಳೂರಿಂದ ಎ ಸಿ ಸಿ ಐ ನಮ್ಮ past national secretary Vishnu Vijaya Vishnu Mayya ಅವರು ಬರ್ತಾರೆ. ಕಾರ್ಯಕ್ರಮ ನಂತರ ನಮ್ಮದು ಫ್ಯಾಮಿಲಿ ಮೀಟ್ ಮತ್ತು ಸ್ಮಾಲ್ ಎಂಟರ್ಟೈನ್ಮೆಂಟ್ ಮತ್ತು ಡಿನ್ನರ್ ಕಾರ್ಯಕ್ರಮ ಇದೆ. ನಾವು ಎರಡು ಇಂಜಿನಿಯರ್ಸನ್ನು ಸನ್ಮಾನ ಮಾಡ್ತಾ ಇದ್ದೇವೆ. ಒಬ್ಬರು ವೇಣುಗೋಪಾಲ್ ಶೆಣೈ ಅಂತೇಳಿ ಪುತ್ತೂರಿನ ಸೀನಿಯರ್ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್. ಇನ್ನೊಬ್ಬರು ನಾರಾಯಣ ಮಯ್ಯ ಅವರು ಕೂಡ ಪಿ ಡಬ್ಲ್ಯೂ ಡಿಯಲ್ಲಿ ವರ್ಕ್ ಮಾಡಿ ನಿವೃತ್ತಿಗೊಂಡು ಈಗ ವಿಶ್ರಾಂತ ಜೀವನ ನಡೆಸಿದ್ದಾರೆ.
ಅರಣ್ಯ.
ಎರಡು ಎಮಿನೆಂಟ್ ಸೀನಿಯರ್ ಇನ್ ಸಿವಿಲ್ ಇಂಜಿನಿಯರ್ಸನ್ನು ನಾವು ಸನ್ಮಾನ ಮಾಡ್ತಾ ಇದ್ದೀವಿ.